ಹಾ, ನಾನು ಒಂದು ವಿಚಾರ ಮಾಡಿನಣ್ಣ. ಇದು ಕಬ್ಬಿನ ಸೀಸನ್ ಅದಲ್ಲಣ್ಣ, ಸೊ ಹಂಗಾಗಿ ಊರಾಗ ಒಂದು ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ. ಅದಕ್ಕೆ ಊರಾಗೊಬ್ಬ ಮಸ್ತ್ ಗೌಂಡಿ ಆಳದನಂತ.
ಅಣ್ಣ ಕಬ್ಬಿನ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ.
ಆ ಕಬ್ಬಿನ ಫ್ಯಾಕ್ಟ್ರಿ ಕಟ್ಟೋಣ.
ಹಾ, ಅಂದ್ರೆ ಕಬ್ಬು ಬೆಳಸಾವನಿ ಫ್ಯಾಕ್ಟ್ರಿಯಾಗ.
ಹೌದು, ಫ್ಯಾಕ್ಟ್ರಿಗೂ ಕಬ್ಬು ಬೆಳ್ಸೋ ಮಗನ. ಅಣ್ಣ, ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಬೇಕಂತ ಮಾಡೀನಿ ಇಲ್ಲಿ ವಿಚಾರ. ಹಂಗಾಗಿ ಊರಾಗೊಬ್ಬ ಮಸ್ತ್ ಜಬರ್ದಸ್ತ್ ಆಳು ಸಿಗ್ತಾನ ಅಂತ ಹೇಳ್ಯಾರ ನನಗ. ಯಾರ ಬರೋದ್ರ ಕೈ ಎತ್ತರಿ. ಏನ್ ರೊಚ್ಚಿಗೆದ್ರೋ ಮರ್ರಿ ಅಪ್ಪ, ನಿಮ್ಮ ಕೈಯಾಗ ಕೊಟ್ರ ನಂದು ಅಳಗಾಲ ಹತ್ತದ ಅಪ್ಪ. ನಮ್ಮೊಬ್ಬ ಆಳ ಮನುಷ್ಯ ಅದನ್ರಿ, ಅವನು ಕರಿತೀನಿ. ಕರೇಂದ್ರಿ ಅಣ್ಣ. ಹಾ, ಎಲ್ಲದೆಪ್ಪ ಸೂರ, ಯಾಕಡೆದಿ?
ಡಿ ಜೆ
ಏಯ್, ನಿನ್ನ ಕಣ್ಣಾರ ಕಾಣ್ತಾವ ಇಲ್ಲಿ?
ಕಣ್ಣು ಕಾಣ್ತಾವಲ್ಲ, ಇಲ್ಲೇ ಅದ ನೋಡ ಕಣ್ಣು.
ಎಷ್ಟು ಸಣ್ಣ ರೋಡ್ನಾಗ ಇಟ್ಟು ದೊಡ್ಡ ಮನುಷ್ಯ ನಿಂತೀನಿ, ಹಂಗ ಕಂಡ್ರು ಕಾಣ್ಲಾರ ಡಿಕ್ಕೊಡ್ದೋಕೆ.
ಅಲ್ಲ ಮಗಣ, ಇಂಥ ಸಣ್ಣ ರುಣ್ಯಾಗಿಂತ ದೊಡ್ಡ ಕುಡುಕ್ ಬರಕ್ ಕುಂತ ನಿನ್ನ ಕಣ್ಣು ಕಾಣಲ್ಲ ಮಗಣ. ಯಾಕಡೆ ಬಂದ್ಯೋ ಬೋಸುಡಿಕೆ, ಯಾಕಡೆ ಬಂದಿದ್ರಿಲ್ಲ?
ನನ್ನ ತಿಂಡಿ ಹೆಚ್ಚಾಗಿತ್ತು, ಅದಕ್ಕೆ ಬಂದೆ ಅಪ್ಪಾಜಿ.
ನಿನ್ ತಿಂಡಿ ಹೆಚ್ಚದ್ರೆ ನಾ ಏನ್ ಮಾಡ್ಲಿ, ಹೋಗಲ್ಲ ಕಬ್ಬಿನ ಪಡಕ. ನನಗ ಕೇಳ್ತಾನ ಮಗ, ತಿಂಡಿ ಹೆಚ್ಚಾಯ್ತಂತ.
ಅಪ್ಪಿ, ನಿನಗ ಮಾತು ಹೇಳ್ತೀನಿ ಕೇಳು.
ಹಾ, ಕುಡಿಬಾರ್ದು.
ಕುಡಿಬಾರ್ದು ಜೀವನದಾಗ. ಏ, ಕುಡಿಬಾರ್ದು.
ಅವ್ರು ಯಾಕೆ ಮಾರ್ತಾರೋ?
ಯಾರು ಅವ್ರವ್ರ ಲಾಭಕ್ಕೆ ಮಾಡ್ತಾರ ಅವರು.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಮಾರ್ತೀವೋ?
ಯಾರಿಗೆ ಲಾಭ ಮಾಡಕತ್ತಿ?
ನಮಗ್ ನಾವು ಲಾಭ ಮಾಡ್ಕೊಂತೀವಿ, ಆಮ್ಯಾಕ ಬಾರ್ ಮಾಲಕ ಲಾಭ ಮಾಡ್ತೀವಿ.
ಹೆಂಗ ಮಾಡ್ತೇಪ್ಪ ಲಾಭ ಹೇಳ ನನಗ.
ಹೆಂಗಂತ ಕೇಳ್ತಿ?
ಹಾ,
ದಿವ್ಸಕ್ಕೆ ಐದು ಕ್ವಾರ್ಟರ್ ಕುಡಿತೀನಿ ನಾ.
ಏಸು?
ಐದು ಕ್ವಾರ್ಟರ್, ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯ್ದಂಗ
ಹಾ,
ಐದು ಕ್ವಾರ್ಟರ್ ಕುಡಿತಿ.
ಕುಡಿತೀನಿ ಮಾಮ.
ಈಗ ಬಾಯಾಗ ಏನು ತಿನ್ನತಿ?
ಈಗ ಏನಿಲ್ಲ ಮಾಮ, ಎಲ್ಲ ಖಾಲಿ ಆಗೈತಿ.
ಆ ಮಾಡು ಏನು?
ಆ ಅದು ಒಳಗೆ ಹೋಗಿಲ್ಲ ಮಾಮ, ಹೊರಗೆ ಬರ್ತದೆ.
ಏಸು ಕುಡಿತಿ ದಿವಸಕ್ಕ?
ಐದು ಕ್ವಾರ್ಟರ್, ಆ ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯ್ದಂಗ ಐದು ಕ್ವಾರ್ಟರ್ಗೆ ಎಷ್ಟಾಯ್ತು?
ಐದು ಕ್ವಾರ್ಟರ್ ಕುಡಿತಿ. ಹಾ ಹಾ, ಆರ್ನೂರ ಐವತ್ತು,
ಏ ಎಲ್ಲವ ಏ ಏ ಐದು ಕ್ವಾರ್ಟರ್ಗೆ ಎಷ್ಟಾಯ್ತು ಮಗನ?
ಆರ್ ಸಾವಿರದ ಐದು ಐನೂರ ಆಯ್ತು, ಆರ್ನೂರ ಐವತ್ತು ಏಟಾಯ್ತು?
ಐದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯ್ದಂಗ ಐದು ಕ್ವಾರ್ಟರ್ಗೆ ಐದ್ನೂರ ಆ ಮೂವತ್ತು ದಿವಸಕ್ಕೆ ಎಷ್ಟಾಯ್ತು?
ಐವತ್ತತ್ತು. ಹಾ, ಮೂವತ್ತು ಆರ್ ಆರ್ ಸಾವಿರದ ಐನೂರು ರೂಪಾಯಿ ಆಯ್ತು.
ಹದಿನಾರು ಸಾವಿರ ರೂಪಾಯಿ ಆಯ್ತು ಬೋಸುಡಿಕೆ.
ಏ, ನಮಗೆ ಗಣಿತ ಬರ್ಲು, ವೀಕ್ ಅದೇವು ನಾವು.
ಆ ಅದಕ್ಕ ನಾವು ಕುಡುಕರ ಕರೆಕ್ಟ್ ಲೆಕ್ಕ ಮಾಡ್ತಿರ್ತೀವಿ. ಹದಿನಾರುವರೆ ಸಾವಿರ ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿ ನಾವು ಬಾರ್ ಮಾಲಕರನ್ನ. ಹೆಣ್ಣು ಹೆಂಡ್ರ ಮಕ್ಕಳ ವಿಷಯಕ್ಕೆ ಬರ್ಬಾಡ್ರಿ. ದಿವಸ ಎರಡು ಕ್ವಾರ್ಟರ್ ಕುಡಿತೀನಿ ನಾ. ಐದು ಕ್ವಾರ್ಟರ್
ಅಪ್ಪಿ, ನೀ ಕುಡಿಯೋದು ಹೋಲಿ, ಹೆಂಡ್ರ ಮಕ್ಳು ಜೀವನ ನೋಡ್ಬೇಕು ಜರ.
ನಾವು ನೋಡಕ್ ಮಾಮ, ನಾವು ಕುಡುಕರು ಯಾವತ್ತು ನೋಡಂಗಿಲ್ಲ ನಾವು ಹೆಂಡ್ರ ಮಕ್ಕಳನ್ನ. ಎಲ್ಲಾರು ಮಾವನವ್ರ ಅದಾರ ಹಿಂದ, ಅದಕ್ಕ ಬಾಯಾಗ ಹೂವು ಹಾಕಕ್ ಕುಂತಾರ. ಮಕ್ಕಳು ಕೊಟ್ರಂದ್ರೆ ಇಟ್ಟ ತಲೆಗೆ ನಾನು ಹೂವು ಹಾಕ್ತಿದ್ನಲ್ಲೋ,
ಪುಣ್ಯದಿಂದ ಬಾಯಾಗ ಹಾಕಕತ್ತಾರ.
ಆಮೇಲೆ ನಾನ ಬೆಡ್ ಮೇಲೆ ಹಾಕ್ತಿದ್ನೆ.
ಚಲೋ ಅದೀನಿ. ಏ ಹಂಗೆಲ್ಲ ಕುಡಿಬಾರ್ದಪ್ಪಿ, ಹೆಂಡ್ರ ಮಕ್ಳು ಜೀವನ ನೋಡ್ಬೇಕು ಜರ.
ಸರ ಹೆಂಡ್ರ ಮಕ್ಕಳು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಯಾಕ?
ದಿವಸ ಎರಡು ಕ್ವಾರ್ಟರ್ ಕುಡಿತೀನ, ಐದು ಕ್ವಾರ್ಟರ್ ಅಂದ್ರೆ ಐದು ಖಾಲಿ ಬಾಟ್ಲೆ.
ಹಾ ಹಾ ಹೌದು.
ಮೂವತ್ತು ದಿವಸಕ್ಕೆ ಎಟ್ಟ ಅದು? ನೂರ ಐವತ್ತು ಬಾಟ್ಲೆ ಅದು.
ಮೂರ್ ದಿವಸ. ಹಾ ಹಾ
ಒಂದು ಬಾಟ್ಲಿಗೆ ಒಂದ್ ರೂಪಾಯ್ದಂಗ ನೂರ ಐವತ್ತು ಬಾಟ್ಲಿಗೆ ಎಟ್ಟಾತ?
ಏಟಾತು? ನೂರ ಐವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿ. ಒಂದ್ ರೂಪಾಯ್ಕ್ ಒಂದು ಕೆಜಿ ಅಕ್ಕಿ ಬರ್ತೈತಿ. ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ? ಎದಕ್ ಮಾಡ್ಬೇಕು?
ಇಲ್ಲ ಇಲ್ಲ, ಬರಬರಿ ಐತಿ ನಿನ್ ಲೆಕ್ಕ, ಬರಬರಿ ಐತಿಪ್ಪಿ.
ಹಾ
ಇದು ನೀ ಭಾರಿ ಸ್ಟ್ರಾಂಗ್ ಅದೇ.
ಮುಟ್ಟಬಾಡ್ರಿ. ಸ್ಟೀಲ್ ಬಾಡಿ ಐತಿದು.
ಯಾವ್ದು?
ಇದು
ನಾ ನಮ್ಮಂಗ್ಲಪ್ಪಿ.
ಯಾವ್ದಕ್ ನಂಬಲ್ರಿ? ಮೊನ್ನೆ ಎಂಬತ್ತು ಲಾರಿ, ತೊಂಬತ್ತು ಬೈಕ್, ನೂರ ಎಂಬತ್ತು ಬಸ್ ಹೋಗ್ಯಾವ.
ಹಾ ಹಾ ಎಲ್ಲೋದು?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ನೀ ಎಲ್ಲಿ ಕೂತಿದ್ದಿ?
ಬ್ರಿಡ್ಜ್ ತೆಳಗ್ ಕುಂತ್ಕೊಂಡ್ ಕುಡಿಯಾಕ ಕುಂತಿದ್ದೆ ನಾ.
ಎಂತ ಬಾಳೆ ಗೊತ್ತಿಲ್ಲ ನಂದು. ಹೋಗಿ ಹೋಗಿ ನಿನ್ನೆ ಕೇಳ್ತೀನಲ್ಲ, ಇದನ್ನೆಲ್ಲ ಹೋಲಿ ಬಿಡ್ಲಿ.
ಹಾ ರೀ,
ಮೊನ್ನೆ ನಿನಗೆ ಎರಡು ಪ್ರಶ್ನೆ ಕೇಳ್ಬೇಕಂತ ಮಾಡಿದ್ದೆ ನಾನು, ಈಗ ಕೇಳ್ತೀನಿ.
ಕೇಳ್ರಲ್ಲ, ಕೇಳ್ರಿ.
ಗಾದೆ ಮಾತು ಎಂದರೇನು?
Once more.
ಗಾದೆ ಮಾತು ಎಂದರೇನು?
ಗಾದೆ ಮಾತಂದ್ರೇನು
ಹಾ ಏಯ್, ಲಾಕ್ಡೌನ್ ಟೈಮ್ನಾಗ ಬಿಟ್ಟಿನ ನಾಕುನೆಲ್ಲ ಶೆಡ್ಡಿಗೆ ನಾವಲ್ಲಪ್ಪ.
ಸರ್?
ಹಾ ಹಾ ಗಾದೆ ಮಾತು ಅಂದ್ರೇನು?
ಗಾದೆ ಮಾತಂದ್ರೇನು? ಮ್ಯೂಸಿಕ್ ಮಾಮ, ಗಾದೆ ಮಾತಂತ ಹೇಳ, ನಿನ್ ಸಲಗ ಹೇಳ್ತೀನಿ.
ಅವನ ಸಂಬಂಧ ಹೇಳ್ತಿಲ್ಲ ಗೊತ್ತಿಲ್ಲ, ಲಕ್ಷ್ಮಿ ಸಂಬಂಧ ಹೇಳ್ಬೇಕು ನೀ.
ಲಕ್ಷ್ಮವನ್ ಸಲ್ಯಾಗ ಒಂದು ಸ್ಟ್ರಾಂಗ್ ಒಂದು ಕವನ ಹೇಳ್ತೀನಿ ನಾ.
ಹಾ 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 ಹೇಳ ಹೇಳ.
ಲಕ್ಷ್ಮಿ ಅಂತೀನಿ, ನೀವು ಓ ಅನ್ಬೇಕು. ರೆಡಿ? ಲಕ್ಷ್ಮಿ ಏನ್ ಮು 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 ಆ ಮೂಗ, ಆ ಅದ ಮೂಗ.
ಮೂಗ ಮೂಗಲೇ ಮೂಗ ಯಪ್ಪು
ಲಕ್ಷ್ಮಿ ಏನ್ ತು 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 ಆ ಸರ್, ಆ ಸರ್, ಅದರಿ ಅದ ಅದರಿ.
ತುಟ್ಟಿಲೇ ಚಪ್ಪಲ್ ತಗೊಂಡ್ ಹೊಡ್ತಾನ್ರಿ ಇವ. ಹಾ
ಲಕ್ಷ್ಮಿ ಎಣ್ಣೆ ಗ ಗ ಗ ಗ ಆಗಲ್ಲ.
ಗಾ ಗಲ್ಲ. ಹಾ
ಲಕ್ಷ್ಮಿ ಏನ್ ಕ ಕ ಕ ಕ ಕ ಅದ ನೋಡ್ರಿ ಸರ್.
ಕಂಟ ಕಂಟ. ಹಾ
ಲಕ್ಷ್ಮಿ ಎಣ್ಣೆ ಸೋ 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 ಏ ಬೋಸುಡಿಕೆ ಸೂಪರ್ ಅಂತ ಹೇಳಕ್ ಬಂದಿನ, ಸೂಪರ್ ಅಂತ ಹೇಳಕ್ ಬಂದಿನ.
ಸೊಂಟ ಸೂಪರ್ ಅಂತ ಹೇಳಕ್ ಬಂದೆ. ಹಾ
ತಪ್ಪ ತಪ್ಪಲ್ಲಿ ಬಿಡ್ತೀನಿ ನನಗ ಒಳ್ಳಪ್ಪ.
ಇನ್ನೊಂದೆರಡು ಬುಟ್ಟಿ
ಬ್ಯಾಡ್ರಿ, ಅವೆಲ್ಲ ಕ್ಯಾನ್ಸಲ್. ಕುಕ್ಕು ಸಣ್ಣ ಹುಡುಗ ಅದ, ನಾವೇನ್ ನೋಡ್ತಾನ್ರಿ? ಅವನ್ ಸಲಗೆ ಎರಡು ಕರಿ ಜಾಮೂನ್ ಕರಿ ಗುಲಾಬ್ ಜಾಮೂನ್ ತೊಗೊಂಬಂದಿದ್ದೇನ.
ಕರಿ ಗುಲಾಬ್ ತಗೊಂಡ್ಬಂದಿದ್ದೆ.
ಹಾ, ಗೋಕಾಕಿಂದ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದಿದ್ದೇನ.
ಇದು ಇದು ಹೋಲಿ. ಅವ ಇನ್ನ ನಿನ್ನ ಗಂಡ ಬಾಳ ದಿನ ಬಾಳೆಹಣ್ಣು ಕೊಡ್ತಿದ್ದಂತಲ್ಲ ನಿನ್ನ ತಿನ್ನಾಕ.
ಇದು ಯಾರು ಹೇಳ್ಯಾರ್ರಿ?
ಮೈಲಾರಿ ಮಾಮ
ಏ ಮಾಮ, ಇದ ನಿನ್ನ ಕೆಲ್ಸ. ಯಾರ್ಯಾರ ಮನ್ಯಾಗ ಏನಂತ ತಿನ್ಸ್ತಾರ ಕದ್ದಿಣಿಕೆ ಹಾಕದನ. ಅವ ಹೇಳದ್ರಾಗ ಸತ್ಯ ಐತ್ರಿ. ದಿವಸ ರಾತ್ರಿ ಆಗಿದ್ರೆ ಎರಡೆರಡು ಬಾಳೆಹಣ್ಣು ತಿನ್ನಿಸ್ತಿದ್ಯಲ್ಲ ನನ್ನ ಗಂಡ ಮಾಮ. ಈಗ ನನಗ ಬಾಳೆಹಣ್ಣು ತಿನ್ಸಾರ ಯಾರು?
ಎಟ್ಟರ ಬರಿಗೆಟ್ಟಿರು
ಅವತ್ ಮಾಮ ತಿನ್ನಿಸ್ತಾನಂತ ನೋಡಗ ನಿನ್ನ.
ಒಲ್ಲಪ್ಪ.
ನೀ ನೀ ಅವ ಅವ ಬರ್ತಾನಂತಗ ಬಾಳೆಹಣ್ಣು ತಿನ್ಸಕ.
ಅಯ್ಯಯ್ಯ ಮಾಮ ಬಾಳೆಹಣ್ಣು ತಿನ್ನಿಸ್ತಾನಂತ ನೋಡ.
ಏ ಇದು ಒಲಿ ಬಿಡು.
ಹಾ ರೀ.
ಮೊನ್ನೆ ನಿನಗೆ ಭಕ್ತ ಪ್ರಹ್ಲಾದ ಒಂದು ಡೈಲಾಗ್ ಕೊಟ್ಟಿದ್ನಲ್ಲ ನಿನಗೆ.
ಭಕ್ತ ಪ್ರಹ್ಲಾದ ಹಾ ಮಾಡ್ತೀನಲ್ರಿ.
ಹಾ ಮಾಡ್ತಿ? ಏನ ಹೇಳ್ಕೊಡ್ಬೇಕು ನೀಗ?
ಹಾ ಹಾ ಹೇಳ್ರಿ.
ನಾ ಹೇಳ್ಕೊಡ್ಲೆ? ಸುರು. ಎಲ್ಲಿರುವನು ಆ ನಿನ್ನ ಹರಿ ಹರಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ. ಇಲ್ಲಿಂದ ಅಲ್ಲಿ ತಕ್ಕ ಜಾಗ ಕುಲ್ಲನ ಐತಿ. ಯೂಟ್ಯೂಬ್ ಅಣ್ಣ ತಮ್ಮಂದ್ರಿ, ಅಕ್ಕ ತಂಗಿ ಅಂದ್ರಿ, ಸೌಂಡ್ ಮಾಮನವ್ರಿ, ಸ್ವಲ್ಪ ಜಾಗ ಮಾಡಿಕೊಡ್ರಿ. ಇಲ್ಲಿಂದ ಅಲ್ಲಿ ತಕ್ಕ ಹರ್ಕಂತ ಹೋಗ್ಲಿ. ನಾ ಹಿಂದ ಸೂಟ್ ಕಟ್ಕೊಂಡ್ ಬರ್ತೀನಿ. ಹಿಂದ ಮಾರ ಗಟ್ಟಿ ಅದಾರ ಲಕ್ಷ್ಮವ್ವ.
ನಮ್ಮೆಲ್ಲರ ಮಮ್ಮ ಕೇಳ.
ಮೈಲಾರ್ ಮಾಮ ಹಿಂದ ರೇಟ್ ಹಸ್ತಾನವ. ರೇಟ್ ಹಸ್ತಿಲ್ಲ ಮಾಮ? ಹಾ ಹಸ್ತಾನಂತ.
ಆಯ್ತ್ ನಾ ಅರ್ಥ.
ಟ್ಯಾಂಗಿ ಟ್ಯಾಂಗೆ ಟ್ಯಾಂಗೆ. ಆ ಸರ್, ಇಟ್ಟೆಲ್ಲ ಪ್ರಶ್ನೆ ಕೇಳಿರಿ.
ಹಾ
ಕೊನೆದಾಗಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ಹಾ ಕೇಳ ಮಗನ ಕೇಳ.
ನಾ ಗೆದ್ರೆ ಎರಡ್ನೂರು ರೂಪಾಯಿ, ನೀವು ಗೆದ್ರೆ ನೂರು ರೂಪಾಯಿ.
ಹಾ ನೀ ಗೆದ್ರೆ ನಾ ಗೆದ್ರೆ ಜಿದ್ದ ಜಿದ್ದ ಅಲ್ಲಿ ಹೋಗ್ ಮಗನ ಇವತ್ತು ಬೆಕ್ಕದಲ್ಲಿ.
ಎರಡ್ನೂರು ರೂಪಾಯಿ, ನೂರು ರೂಪಾಯಿ. ರೊಕ್ಕ ರೊಕ್ಕ.
ಹಾ ರೊಕ್ಕ ಏ ಕಮಿಟರ್ ಯಾವ್ದ್ರ ಎರಡು ನೂರು ರೂಪಾಯಿ ಕೊಡ್ರಿ ಅಣ್ಣ.
ಅಯ್ಯಯ್ಯೋ ಬರತ, ನಿನಗೇನೋ ಎರಡ್ನೂರು ರೂಪಾಯಿ ದಿಕ್ಕಿರ್ಲಾರ್ದಂಗ ಆತೇನೋ.
ಹಾ
ಅಯ್ಯೇ ನನ್ನ ದೇವನೇ, ಇವನಿಗೆ ಎರಡ್ನೂರು ರೂಪಾಯಿ ಊಟ ಹೊಲ್ತಲ್ಲೇ ಒಲ್ಲೆ.
ಏ ಎರಡು ನೂರು ರೂಪಾಯಿ ಕೊಡ್ರಿ ಅಣ್ಣ ಯಾರ. ಹಾ ಬಂತು ಬಂತು ತಡಿ ಬಂತು
ಅಯ್ಯ ಬರತ್ತ, ಇದ ಊರಾಗ ನಿನ್ನ ಹೆಣ ಓರ್ತಾರಲ್ಲೋ, ಎರಡ್ನೂರು ರೂಪಾಯಿ ಸಿಗವಲ್ತೇನೋ.
ಕೊಡ್ತಾರ ತಡಿ ಅಳ್ಬೇಡ. ಹಾ ಬಂತು ಬಂತು ಬಂತು
ಅಯ್ಯಯ್ಯೋ ಬಾತ ಏನಿನ ಕಿಸುಬಾಯಿ, ನನಗೆ ನೂರು ಎರಡು ಬೇಕು, ಎರಡ್ನೂರದ ಎರಡು ನಡೆಯಾಗಿಲ್ಲೋ ಭರತ, ಇಲ್ಲಾಂದ್ರೆ ನಿನ್ನ ಹೆಣನ ಓರ್ತೀನೋ ಭರತ.
ನಡೀತದ. ಹಾ ಬಂತಗ.
ಬ ಇಸ್ಕೊಂಡಾಗ್ಬಿಟ್ಟೆ, ಏನು ಮಾಡಕ್ಕಿಲ್ಲ.
ಹಾ
ಪ್ರಶ್ನೆ ಕೇಳಬೇಕು.
ನೀ ಗೆದ್ರೆ ನಾ ಗೆದ್ರೆ ನೂರು ರೂಪಾಯಿ.
ಎರಡ್ನೂರು ರೂಪಾಯಿ, ನೂರು ರೂಪಾಯಿ. ಹಾ ಸರಿ ಕೇಳ್ರಿ.
ಆಯ್ತು ಮಗನ ಪ್ರಶ್ನೆ ಕೇಳ. ಹಾ
ಆರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು. ಯಾವ ಪಕ್ಷಿ?
ಈ ಇನ್ನೊಂದ್ಸರಿ ತೋರಿಸ್ಲಿ.
ಏನು ಕಿವಿಗೆ ಸರ ಲಕ್ಷ ಕೊಟ್ಟು ಕೇಳ್ರಿ.
ಆಗಂಗಿಲ್ಲ ನನಗ.
ಯಾಕ
ಎಲ್ಲಿ ಲಕ್ಷ ಕೆಟ್ಟ ಕೇಳ್ತೀವ ನೀನು?
ಎರಡ್ನೂರು ಪಟ್ಟ ಕೊಡ್ರಿ ನನಗ, ನೀವು ಇಲ್ಲೇ ಗಮನವಿಟ್ಟು ಕೇಳ್ರಿ.
ಹಾ ಗಮನ ಇಟ್ಟು ಕೇಳ್ತೀನಿ. ಹಾ
ಸರ್, ಆರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು. ಯಾವ ಪಕ್ಷಿ?
ಯಾವ್ದೈತೋ ಅಣ್ಣ ಇದು?
ಯಾವ ಪಕ್ಷಿ?
ಯಾವ್ದಣ್ಣ?
ಸೋತ್ರ್ಯಾ?
ಸೋತೆ ನನಗೆ ಗೊತ್ತಾಗಲ್ಲ ಐತಿದು.
ಲಾಲಾ thank you.
ಏಯ್ ಮಗನ, ಏಯ್ ಲೇ ನಿನಗೆ ಕರಾತಿರ್ ಲೇ
ಏ ಲೇ ಮಗಣ, ಏ ನಿನಗೆ ಕರೆಯಾಗತ್ತೀನಿ ಒಳ್ಳೆ.
ಲೇ ಕುಡ್ಕ ಬಾಯಿಲಿ.
ಯಾವ ಕುಡ್ಕ? ಏ ಕಾರ್ಯಕ್ರಮ ಕುಡ್ಕ ಬರ್ತೀನಿ ಅಲ್ಲೇ. ಯಾವ
ಏ ತಲೆ ಕೂದ್ಲಿದ್ದವನೇ.
ಏ ಯಾವ ತಲೆ ಕೂದ್ಲ? ಎಲ್ಲಾರ ತಲೆ ಕೂದ್ಲದಾವ ಇಲ್ಲಿ.
ಏ ನಿನಗೆ ಕರತ್ತೀರಿ ಬಾಲೆ.
ಏ ಏ ನನಗ ಏನ್ರಿ?
ಎರಡು ನೂರು ರೂಪಾಯಿ ಇಸ್ಕೊಂಡೋದಿಲ್ಲ ಮಗನ.
ಆ ರೀ
ನನಗೆ ಉತ್ತರ ಹೇಳಿ ಹೋಗು ಮೊದಲು.
ಸಿಂಪಲ್ ಐತ್ರಿ, ಎದಕ್ ತಲೆ ಕೆಡಿಸ್ಕೊಂತೀರಿ?
ಹಾ ಹಾ
ಹಿಡ್ಕೋರಿ, ನನಗ್ ಗೊತ್ತಿಲ್ಲ.
Thank you.
Okay, thank you so much ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಜೋರದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತ
ಗಾದಿ ಮೇಲೆ ಕುಂತು
ಹೇಳಲೇ, ಮುಂದೇಳು ಮುಂದೇಳು.
ಗಾದಿ ಮೇಲೆ ಕುಂತು ಮಾತಾಡ್ದಕ್ಕ ಗಾದಿ ಮಾತಂತಾರೆ ಹೇಳಕ್ ಬಂದಿನ್ರಿ.
ಹಾ, ನಾ ಎಲ್ಲೇ ಹೋಗ್ಬಿಟ್ಟಿದ್ನಪ್ಪ ಯಪ್ಪ. ಇದು ಇದು ಹೊಲಿ ಬಿಡ್ಲಿ.
ಆ ರೀ,
ಸಂಧಿ ಅಂದರೇನು?
ಸಿಂಪಲ್ ಪ್ರಶ್ನೆ.
ಹಾ, ಸಿಂಪಲ್ ಆಗಿ ಹೇಳು.
ಸಂಧಿ ಎಂದರೇನು ಸರ?
ಹಾ.
ಎರಡು ಸಂದ್ರಾಗಿನ ನಡಬರಕ ಹಂದಿ ಯಾವ್ದು ಹೋದ್ರ ಸಂಧಿ ಅಂತಾರ್ರಿ.
ಹಾ ಮತ್ತ ಹಂದಿ ಹೋಗೋ ಜಾಗದಾಗ ನಾ ಹೋದ್ರ
ಹಂದಿ ತಂದಿ ಅಂತಾರ್ರಿ.
ಅಣ್ಣ ಹಂದಿಗತೆ ಕಾಣ್ತೀನಿ.
ಸೈಡ್ ಹೆಂಗಲ್ಲ ಹೆಂಗ ಕಾಣಕೂತೀರಿ.
ಏ ಇದು ಹೊಲಿ ಬಿಡು.
ಆ ರೀ.
ಪರಂ ತೆಗಿ ಪರಮ.
ಓ ಪಕ್ಕದ ಮನಿ ಪಾರವ ಬಂದಿದೆ ನಾವು.
ಏ
ಸ್ವಲ್ಪ ಮುಖ ತೋರಿಸುವಾಗ ಆಮ್ಯಾಕ
ಪಕ್ಕದ ಮನೆ ಪರಮಲ್ಲ, ಪಾರಂ ಪಾರಂ.
ಕೋಳಿ ಪಾರಂ
ಆ ಪರಮಲ್ಲ, ಬರ್ಕೊಂಬರ ಪಾರಂ ಪಾರಂ.
ಚಿಟ್ಟಿ
ಹಾ, ಚೀಟಿ ತೆಗಿ ಚೀಟಿ.
ಸರ ಹೆಬ್ಬಟ್ಟು ಬಂದಿರಿ. ಚೀಟಿ ಅಂದ್ರೆ ಅಟ್ಟ ಗೊತ್ತಾಯ್ತ್ರಿ ನಮ್ಮ.
ಹಾ, ಎಲ್ಲ ತುಂಬ್ಕೊಂಬಂದಿಲ್ಲ.
ಆ ರೀ.
ಶಾಣೆ ಮಗ ನನ್ನ ಎದುರು.
ಓ
ಹೆಸರೆಲ್ಲ ಐತಿ ಇದ್ರೊಳಗ?
ಅಲ್ಲೇ ಐತಲ್ರಿ.
ಹೆಸರು ಅಂತ ಹಾಕದಲ್ಲಿ ಗೊತ್ತಿಲ್ಲ ಅಂತ ಹಾಕಿಲ್ಲ.
ಹೆಸರು ಗೊತ್ತಿಲ್ಲ.
ನಿನ್ನ ಹೆಸರು ಗೊತ್ತಿಲ್ಲ?
ನೀನ್ ಅದ್ರಾಗ ಬರಿಬೇಕಾಗಿತ್ತು ನಿನ್ನ ಹೆಸರು ಅಂತ ಬರ್ತಿದ್ರು ನನ್ನ ಹೆಸರು ಬರ್ತಿದ್ದಿನ. ಅಲ್ಲಿ ಯಾರ ಹೆಸರು ಕೇಳಿದ್ ಯಾರಿಗೂ ಗೊತ್ತು?
ಆಯ್ತು ತಡಿ ತಡಿ. ಲಿಂಗ ಇದೇನು ಲಿಂಗ ಮನಿ ಮುಂದ ಅಂತ ಹಾಕಿರಲ್ಲೇ?
ಹೌದ್ರಿ ಸರ.
ಏನ್ ಲಿಂಗ ಐತಿ?
ನೋಡ್ರಿ ಮನಿ ಒಳಗ ಯವ್ವ ಒಳ್ಳೆ ಒಂದ್ರಕ್ಕಿಂತ ಒಂದು ಟಾಪ್ ಅದಾವ ಲಿಂಗ.
ಹಾ
ಏಸದ ಒಂದ್ ಎರಡು ಮೂರು ಸರ. ಮನಿ ಒಳಗ ಲಿಂಗ ಐತ್ರಿ.
ಹಾ,
ಮನಿ ಒಳಗ ಲಿಂಗ ಐತ್ರಿ.
ಮನೆಯೊಳಗ ಲಿಂಗ ಅಲ್ಲ, ಈ ಲಿಂಗ ಅಲ್ಲ,
ಮನಿ ಮುಂದೆ ಬಸ್ ಲಿಂಗ ಅದಾನ್ರಿ.
ಆ ಲಿಂಗ ಅಲ್ಲ.
ಮತ್ ಯಾವದ್ರಿ?
ಇಲ್ಲಿ ಬಾ ಇಲ್ಲಿ. ಲಿಂಗ ಅಂದ್ರ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಸಕ ಲಿಂಗ ಅಂತ ಹಿಂಗ ಹಾಕ್ಬೇಕು ಮಗನ.
ನೀವು ಅದ್ರ ಪೈಲ ಬರಿಬೇಕಾಯ್ತ್ರಿ.
ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ ಪುಲ್ಲಿಂಗೋ ನಪುಸಕ ಲಿಂಗೋ ಗಂಡೋ ಹೆಣ್ಣೋ ನಾನು ನಿಮ್ಮ ಮಗಳು ನಿಮ್ಮ ಮಕ್ಕಳು.
ಏ ನಮ್ಮ ಮನೆಯವ್ರ ವಿಷಯ ಮಟ್ಟ ಬರ್ಬೇಡ ನೀ.
ಏ ಇಲ್ರಿ, ನಾನ್ ಅಟ್ಟ ಬರ್ದೇ ಬರ್ಯಾಕ್ ಬಂದೀನಿ.
ಹಾ.